ಜನ್ ಜನರಿಗಾಗೆ ಈಗ ಮಾಡಿಟ್ಟಂಗೆ ಆಗಿದೆ ಸರ್. ಈಗ ಬಸ್ ಸ್ಟ್ಯಾಂಡ್ ಇದೆ ಪಕ್ಕದಲ್ಲಿ, ಬಸ್ ಸ್ಟ್ಯಾಂಡಲ್ಲಿ ಯಾರೂ ಕುಂದ್ರೋದಿಲ್ಲ. ಅಲ್ಲಿ ಬಂದು
ಕೇಳಿದ್ರಲ್ಲ ವೀಕ್ಷಕರೇ, ಇವರ ಹೆಸರು ಅಣ್ಣಪ್ಪ ನಾಯ್ಕ್. ಪಕ್ಕದಲ್ಲೇ ಬಸ್ ತಂಗುದಾಣ ಇದ್ರೂ ಕೂಡ ಯಾರೂ ಅಲ್ಲಿ ಕೂತ್ಕೊಳ್ಳಲ್ಲ. ಇವರು ಮಾಡಿದಂತಹ ದಾಸವಾಳ ಗಿಡದ ಅಡಿಯಲ್ಲಿರ್ತಕ್ಕಂಥ ಕಲ್ಲು ಹಾಸಿನ ಮೇಲೆ ಜನರು ಕೂತ್ಕೊಳ್ತಾರೆ. ಇಂತಹ ಒಂದು ಅಪರೂಪದ ಸಂಗತಿಯನ್ನು ನಿಮಗೆ ಇವತ್ತು ತೋರಿಸ್ತಾ ಇದ್ದೇವೆ. ಸಿದ್ದಾಪುರದಿಂದ ತಾಳಗುಪ್ಪ ಮಾರ್ಗದಲ್ಲಿದೆ ಅರೆಂದೂರು.
ಅವರಿಂದ ಹದಿನೈದು ವರ್ಷ ಆಯಿತು ಅದಕ್ಕೆ. ಒಳ್ಳೆ ಅದಕ್ಕೆ ಗೊಬ್ಬರ ನೀರು ಕೊಟ್ಟು ಒಳ್ಳೆ ಚಂದ ವರ್ಷವೂ ಅದಕ್ಕೆ ಒಳ್ಳೆ ಕೆಲಸ ಮಾಡ್ತಾಯಿರ್ತೀವಿ, ಕಟಿಂಗು ಮಾಡ್ತಾಯಿರ್ತೀವಿ. ಅದಕ್ಕೆ ಒಳ್ಳೆ ಹೂ ಬರ್ತಿದೆ. ಮತ್ತು ಎಲ್ಲ ಇಲ್ಲಿ ಜನರು ಬಸ್ ಸ್ಟ್ಯಾಂಡ್ ತರಲ್ಲೇ ಕೂತು ಒಳ್ಳೆ ಖುಷಿಪಟ್ಟು ಹೋಗ್ತಾಯಿದ್ದಾರೆ.
ವೀಕ್ಷಕರೇ, ಇಲ್ಲಿರುವ ದಾಸವಾಳ ಗಿಡಕ್ಕೆ ಹದಿನೈದು ವರ್ಷ ಆಗಿದೆ ಅಂತೆ. ಸುತ್ತಲೂ ಕಂಬವನ್ನು ಕೊಟ್ಟು ಇವರು ಚಂದನೆಯದಾಗಿ ಇದನ್ನು ನೋಡಿಕೊಂಡು ಬರ್ತಾ ಇದ್ದಾರೆ. ಈ ಊರಿಗೆ ಯಾರೇ ಬಂದ್ರೂ ಕೂಡ ಕನಿಷ್ಠ ಹತ್ತು ನಿಮಿಷ ಆದರೂ ಇಲ್ಲಿ ಕೂತ್ಕೊಂಡು ಹೋಗ್ತಾರೆ ಅಂತಾರೆ ಅಣ್ಣಪ್ಪ ನಾಯ್ಕ್. ಪ್ರತಿದಿನ ಬೆಳಗ್ಗೆ ನೋಡಿದ್ರೆ ಇದರಲ್ಲಿ ತುಂಬಾ ಹೂವಿರುತ್ತೆ ಅಂತ ಸಂತಸ ಪಡ್ತಾರೆ ಅವರು.
ಬಂದು ಜನರೆಲ್ಲ ಕೇಳ್ತಾರೆ ನಮ್ಮ ಹತ್ರ, ಏನು ಏನು ಹೇಗೆ ಮಾಡಿದಿರಿ, ಏನು ಮಾಡಿದಿರಿ, ಯಾವ ಯಾವ ಗಿಡ ಇದು, ದಾಸವಾಳ ಗಿಡನೋ ಬೇರೆ ಯಾವುದೋ ಜಾತಿ ಗಿಡ ಅಂತ ಕೇಳ್ತಾರೆ.
ಹಾ
ಅದು ದಾಸವಾಳ ಗಿಡನೇ, ಬೇರೆ ಯಾವುದು ಜಾತಿ ಗಾಡಿ ಗಿಡ ಅಲ್ಲ ಅಂತ ನಾವು ಅವರಿಗೆ ಹೇಳ್ಕಳಿಸ್ತಾ ಇದ್ವಿ.
ನೋಡಿ ವೀಕ್ಷಕರೇ, ಇದು ದಾಸವಾಳ ಗಿಡ ಅಂತಾರೆ, ಆದರೆ ಗಿಡ ಅಲ್ಲ, ಇದು ದಾಸವಾಳ ಮರನೇ ಸರಿ. ಅವರು ಅಷ್ಟೊಂದು ಪ್ರೀತಿಯಿಂದ ಇದನ್ನ ನೀರು ಗೊಬ್ಬರ ಹಾಕಿ ಬೆಳೆಸಿದ್ದಾರೆ. ಅವರ ಪರಿಶ್ರಮ ನಮಗೆ ನಿಜಕ್ಕೂ ಖುಷಿ ಅನ್ನಿಸ್ತದೆ.
ನಾವೇ ಕಟ್ಟೆ ಕಟ್ಟಿದ್ದು, ಅದಕ್ಕೆ ದೇಖರೇಖೆ ಎಲ್ಲ ನಮ್ಮದೇ, ನಾವೇ ಅದಕ್ಕೆ ಗೊಬ್ಬರ ಸೊಪ್ಪು ಎಲ್ಲ ಅವೆಲ್ಲ ನಾವೇ ಮಾಡ್ತಾ ಇರ್ತೀವಿ.
ಹ್ಮ್ ಹ್ಮ್ ಬಹಳ ತಂಪಿರುತ್ತೆ ಇದ್ರ ಕೆಳಗಡೆ.
ಹಾಂ, ಭಾಳ ತಂಪು, ಯಾವಾಗೂ ತಂಪೇ ಇರ್ತದೆ ಸರ್. ಇಲ್ಲಿ ಬಂದಂಥ ಜನರಿಗೆ ಭಾಳ ಖುಷಿಪಟ್ಟು ಹೋಗ್ತಾ ಇರ್ತಾರೆ.
ಹಾ ಹೌದು, ಜನರ ಖುಷಿಗಾಗಿ ಇಷ್ಟು.
ಜನ ಜನರಿಗಾಗೆ ಈಗ ಮಾಡಿಟ್ಟಂಗೆ ಆಗಿದೆ ಸರ್. ಪಕ್ಕದಲ್ಲೇ ಬಸ್ ಸ್ಟ್ಯಾಂಡಲ್ಲಿ ಯಾರೂ ಕುಂದ್ರೋದಿಲ್ಲ. ಅಲ್ಲಿ ಬಂದರೆ ಇಲ್ಲಿ ಒಂದು ಒಂದು ಹತ್ತು ನಿಮಿಷ ಕುಂತು ರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ ಸರ್.
ಇದರ ಹಿಂದ್ಗಡೆನೆ ಪುಟ್ಟ ಕಿರಾಣಿ ಅಂಗಡಿಯನ್ನು ಇಟ್ಕೊಂಡು ಜೀವನ ಸಾಗಿಸ್ತಾ ಇರ್ತಕ್ಕಂಥ ಅಣ್ಣಪ್ಪ ನಾಯ್ಕ್ ಇಂತಹ ಒಂದು ಗಿಡವನ್ನು ಪ್ರೀತಿಯಿಂದ ಬೆಳೆಸಿದ್ದಾರೆ. ಇದರಿಂದ ಜನರಿಗೆ ಅನುಕೂಲ ಆಗ್ತಾ ಇದೆ. ಇಷ್ಟು ಚಂದವಾಗಿ ಬೆಳೆದಿದೆ ಅಂದರೆ ಅದರ ಹಿಂದೆ ಅಪಾರವಾದಂಥ ಶ್ರಮವಿದೆ. ಇಂತಹ ಒಂದು ಅಪರೂಪದ ಸಂಗತಿಯನ್ನು ಮತ್ತು ಅಪರೂಪದ ವ್ಯಕ್ತಿಯನ್ನು ಪರಿಚಯಿಸಿದೆ HAMSA news ಮತ್ತು ನಮಸ್ತೆ ಶಿರಸಿ. ನೀವು ಕೂಡ ಶೇರ್ ಮಾಡಿ.